Mulbagal taluk ಆವಣಿ ಹಾಗೂ ಬೈರಕೂರು ಹೋಬಳಿಯ ಕಿರುವನಮಿಟ್ಟಿ ಕಂದಾಯ ವೃತ್ತದಲ್ಲಿರುವ ನೂರಾರು ಎಕರೆ ಗೋಮಾಳ ಜಮೀನು ಮತ್ತು ಕಲ್ಲು ಬಂಡೆಗಳಿಗೆ ಅಕ್ರಮವಾಗಿ ಬೆಂಗಳೂರು ಭೂಗಳ್ಳರು, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಕಾನೂನಿನ ಭಯ ಇಲ್ಲದೆ ಮತ್ತು ಕಂದಾಯ ಅಧಿಕಾರಿಗಳ ಒಂದು ಭಯವಿಲ್ಲದೆ ರಾಜಾರೋಷವಾಗಿ ಇವತ್ತು ಕಲ್ಲು ಬಂಡೆಗಳಿಗೆ ಕಾಂಪೌಂಡನ್ನು ನಿರ್ಮಿಸುವ ಮುಖಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಜಮೀನನ್ನು ಲಪಟಾಯಿಸುತ್ತಿದ್ದರು. ಅದಕ್ಕೆ ಸಂಬಂಧಪಟ್ಟ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಸ್ಥಳೀಯ ಜಾನುವಾರುಗಳಿಗೆ ಇಲ್ಲವೇ ಇದು ಭೂಮಿ ಇಲ್ಲದ ರೈತರಿಗೆ ಮಂಜೂರು ಮಾಡುವಲ್ಲಿ ವಿಫಲವಾಗಿದೆ ನಾವು ಆರೋಪ ಮಾಡ್ತಾ ಇದ್ದೀವಿ. ನಾವು ದಾಖಲೆಗಳ ಸಮೇತ ಕೊಟ್ಟಿದ್ದೀವಿ. ಏನು ದೇವರಾಯ ಸಮುದ್ರ ಕಂದಾಯ ಸರ್ವೆ ನಂಬರ್ 134, 138, 10115 ಅಂದರೆ 115. ಇದು ರಾಜಾರೋಷವಾಗಿ ಇವತ್ತು ಕಾಂಪೌಂಡ್ ನಿರ್ಮಿಸ್ತಾ ಇದ್ದಾರೆ. ಕಲ್ಲು ಬಂಡೆಗಳನ್ನು ಒಡೆದು ಅದರ ಮೇಲೆ ಮಾಡಿದ್ದಾರೆ. ಇವತ್ತು ಕಲ್ಲು ಬಂಡೆ ಇರ್ತದೆ, ಬೆಳಗ್ಗೆ ನೋಡೋ ಒಳಗೆ ಸಂಪೂರ್ಣವಾಗಿ ಕೆರೆ ಮಣ್ಣನ್ನು ಒಡೆದು ಅದನ್ನು ಸಮತಟ್ಟು ಮಾಡಿ ಏನು 50 ಲಕ್ಷ, 60 ಲಕ್ಷ, ಕೋಟಿ, 2 ಕೋಟಿ ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಅಂತೇಳಿ ನಾವು ದಾಖಲೆಗಳ ಸಮೇತ ಕಂದಾಯ ಅಧಿಕಾರಿಗಳಿಗೆ ದೂರು ನೀಡಿದರೆ ಅದನ್ನು ಉಳಿಸಂತ ಅಧಿಕಾರಿಗಳ ಮೇಲೆ ನೀವು ಯಾರಿಗೆ ಕ್ರಮ ಕೈಗೊಳ್ಳುವಂತೆ ಶಿಫಾರಸು ಮತ್ತು ನಾವು ಒತ್ತಡ ಹಾಕಬೇಕು. ಅದನ್ನು ಕಂದಾಯ ಏನು ಇವತ್ತು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯ ಭೂ ಹಗರಣ, ಕಿರುವನಮಿಟ್ಟಿ ಭೂ ಹಗರಣ. ಯಾಕಂದರೆ ಈ ಒಂದು ಗೋಮಾಳ ಜಮೀನು ಮತ್ತು ಕಲ್ಲು ಬಂಡೆಗಳನ್ನು ಸರ್ವೆ ಮಾಡಲು ಸರ್ವೆ ಅಧಿಕಾರಿಗಳು ಸಿದ್ಧರಿದ್ದಾರೆ. ಅವರಿಗೆ ಸಹಕರಿಸಬೇಕಾದ ಸ್ಥಳೀಯವಾದ ಆವಣಿ ಇರ್ಬೋದು, ಬೈರಕೂರು ಹೋಬಳಿ ಇರ್ಬೋದು, ಕಂದಾಯ ವೃತ್ತದ ಕಂದಾಯ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಸರ್ವೆ ಅಧಿಕಾರಿಗಳಿಗೆ ಸ್ಪಂದಿಸ್ತಾ ಇಲ್ಲ. ಅಲ್ಲಿಗೆ ನಾವು ಸರ್ವೆಗೆ ಹೋದರೆ ಅಲ್ಲಿ ಸ್ಥಳೀಯರನ್ನು ಎತ್ತಿ ಕಟ್ಟಿಬಿಟ್ಟು ಗಲಾಟೆ ಮಾಡಿಸ್ಬಿಟ್ಟು ಅದನ್ನು ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಕೂಡಲೇ ದೇವರಾಯ ಸಮುದ್ರ ಮತ್ತು ಕಿರುವನಮಿಟ್ಟಿಯ ಕಂದಾಯ ವೃತ್ತದ ನೂರಾರು ಎಕರೆ ಸರ್ಕಾರಿ ಜಮೀನಿಗೆ ಮತ್ತು ಕಲ್ಲು ಬಂಡೆಗಳಿಗೆ ಈ ಕಾಂಪೌಂಡನ್ನು ನಿರ್ಮಿಸುತ್ತಿರುವ ಬೆಂಗಳೂರು ಭೂಗಳ್ಳರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ವಿಫಲವಾಗಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ರೈತ ವಿರೋಧಿ ಧೋರಣೆಯನ್ನು ಮತ್ತು ಗೋಮಾಳ ಜಮೀನನ್ನು ವಿರೋಧಿ ಖಂಡಿಸಿ ದಿನಾಂಕ 25/2/2025ರ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಜಾನುವಾರುಗಳ ಸಮೇತ ಮಾನ್ಯ ಉಪವಿಭಾಗಾಧಿಕಾರಿಗಳ ಕಚೇರಿ ಇಲ್ಲವೇ ನಿವಾಸದ ಮುಂದೆ ಹೋರಾಟ ಮಾಡುವ ಮುಖಾಂತರ ಸರ್ಕಾರಿ ಆಸ್ತಿಯನ್ನು ಉಳಿಸಬೇಕು, ಬಡ ರೈತರಿಗೆ ಇಲ್ಲವೇ ಜಾನುವಾರುಗಳಿಗೆ ಮೀಸಲಿಡಬೇಕು, ಬೆಂಗಳೂರು ಭೂಗಳ್ಳರಿಂದ ಕಲ್ಲು ಬಂಡೆಗಳನ್ನು ಉಳಿಸಬೇಕು. ಯಾಕಂದರೆ ಆ ಕಲ್ಲು ಬಂಡೆಗಳು ತೋಟಿ ಇನಾಮತಿ, ಬೋವಿ ಇನಾಮತಿ ಮತ್ತಿತರ ಇನಾಮತಿಗಳಲ್ಲಿ ಜಮೀನಿದೆ. ಕಲ್ಲು ಬಂಡೆಗಳು ಅಂತೇಳಿ ಏನು ಇದರಲ್ಲಿ ಬರ್ತಾ ಇದೆ, ಕಲ್ಲು ಬಂಡೆಗಳು ಅಂತೇಳಿ ಪಾಣಿಯಲ್ಲೂ ಬರ್ತಾ ಇದೆ. ಎಲ್ಲ ದಾಖಲೆಗಳಿದ್ದನು ಅಧಿಕಾರಿಗಳ ವೈಫಲ್ಯದಿಂದ ಇವತ್ತು ಸರ್ಕಾರಿ ಆಸ್ತಿಗಳು ಸಂಪೂರ್ಣವಾಗಿ ಬೆಂಗಳೂರು ರಿಯಲ್ ಎಸ್ಟೇಟ್ ಉದ್ಯಮಿಗಳ ಪಾಲಾಗ್ತಾ ಇದೆ. ದೇವರಾಯ ಸಮುದ್ರ ಮತ್ತು ಕಿರುವನಮಿಟ್ಟಿಯ ಕಂದಾಯ ವ್ಯಾಪ್ತಿಯ ಭೂಹಗರಣವನ್ನು ಗಂಭೀರವಾಗಿ ಪರಿಗಣಿಸಬೇಕಂತೇಳಿ ಈ ಮೂಲಕ 25/2/2025ರ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟ ಮಾಡುವ ಮುಖಾಂತರ ಈ ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಹೋರಾಟಕ್ಕೆ ಎಲ್ಲ ರೈತರು ಸಹಕರಿಸಬೇಕಂತೇಳಿ ಮನವಿಯನ್ನು ಮಾಡ್ತಾರೆ.